Hey guys, welcome to A1 Vlogs. ನಾನು ಸುಜಾತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿದು ಒಂದು ಫಂಕ್ಷನ್ಗೆ ಬಂದಿದ್ದೆ. ನನ್ನ ಫ್ರೆಂಡ್ ತಮ್ಮನ ರಿಸೆಪ್ಷನ್ ಇತ್ತು. ಸೊ ಹಾಗಾಗಿ ಎಲ್ಲ ಫ್ರೆಂಡ್ಸ್ ಕೂಡ ಬಂದಿದ್ದೀವಿ. ಅಂದರೆ ಎಲ್ಲರೂ ನನಗಿಂತ ದೊಡ್ಡೋರೇ ಇದ್ದಾರೆ. ಸೊ ನಾನೇ ಅವ್ರ ನಡುವೆ ಸ್ವಲ್ಪ ಚಿಕ್ಕವಳು ಅಂತಲೇ ಹೇಳ್ಬೋದು. ಹಾಗೆ ಆಲ್ರೆಡಿ ಈ ವಿಡಿಯೋ ಮಾಡಿ ತುಂಬ ದಿನ ಆಯಿತು, ನಾನು ಎಡಿಟಿಂಗ್ ಮಾಡಿರಲಿಲ್ಲ. ಸೊ ತುಂಬ ವೀಡಿಯೋಸ್ ಹಾಗೆ ಇದ್ದಾವೆ. ಸೊ ಇವಾಗ ಅವನ್ನೆಲ್ಲ ಎಡಿಟ್ ಮಾಡಿ
ಒಂದೊಂದನ್ನೇ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗೆ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೋಡ್ತಾ ಇರ್ಬೋದು, ಇವರೆಲ್ಲ ನನ್ನ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು. ಆದರೆ ಎಲ್ಲರೂ ನನಗಿಂತ ದೊಡ್ಡೋರೇ, ಎಲ್ಲರೂ ನಮ್ಮ ಮನೆ ಹತ್ರನೇ ಇರೋರು. ಹಾಗಾಗಿ ಎಲ್ಲರೂ ಕೂಡ ಒಟ್ಟಿಗೆ ಬಂದಿದ್ದೀವಿ. ಹಾಗೆ ಇವರು ಕೂಡ ನಿಮಗೆ ಹಾಯ್ ಮಾಡ್ತಾ ಇದ್ದಾರೆ. ಸೊ ಎಲ್ಲರೂ ಜೊತೆಲೇ ಬಂದ್ವಿ ಅಲ್ವಾ, ಸೊ ಹಂಗಾಗಿ
ಇವರು ಕೂಡ ನಮ್ಮ ಮನೆ ಹತ್ರನೇ ಇರೋರು. ಸೊ ಹಾಗಾಗಿ ಎಲ್ಲರೂ ಜೊತೆಗೇ ಫಂಕ್ಷನಿಗೆ ಬಂದಿದ್ದೀವಿ.
ಆಂಟಿ ಹಾಯ್ ಮಾಡ್ರಿ. ಇವ್ರ ಹೆಸರು ಶಾಂತ ಅಂತ. ಸೊ ಇವರು ಮೀನಾಕ್ಷಿ ಅಂತ. ಇಬ್ರು ನಮ್ಮ ಆಂಟಿಯವರು.
ಏನಕ್ಕೆ ಬಂದ ತಕ್ಷಣ ಅಳ್ತಾ ಇರೋದು ಸಾಹೇಬ್ರು? ಹಾಂ ಹಾಂ, ಎಲ್ಲಿಗೆ ಹೋಗ್ಬೇಕು? ಸಾಕು ಬಿಡು, ಮಲಗೋ ಟೈಮಲ್ಲಿ ಅದೇನು ಜ್ಯೂಸ್ ಕುಡಿತೀಯಾ? ಪಾಪು ಎದ್ದು ಬಾ, ಪಾಚಿ ಮಾಡ್ಬಾ. ನಾನು ಹೋಗ್ಲಾ ಪಾಚಿ ಮಾಡೋಕ್ಕೆ? ಇಲ್ಲೇ ಇರ್ತೀಯ ನೀನು? ಇಲ್ಲೇ ಇರ್ತೀಯಾ? ನನ್ನ ರೂಮ್ಗೆ ಹೋಗ್ಲಾ? ಬಾಯ್ ಬಾಯ್. ಇವಾಗ ಮನೆಗೆ ಬಂದೆ, ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬಂದಿದ್ದಾಯಿತು. ಹಾಗೆ ಬೆಳಗ್ಗೆ ಪಾಪು ಸ್ಕೂಲ್ಗೆ ಚಪಾತಿ ಮತ್ತು ಹೆಸ್ರು ಕಾಳು ಪಲ್ಯ ಮಾಡಿ ಟಿಫಿನ್ ಬಾಕ್ಸ್ ಕಟ್ಟಬೇಕು. ಹಾಗಾಗಿ ಸ್ವಲ್ಪ ಹೆಸ್ರು ಕಾಳನ್ನು ನೆನೆಸಿಟ್ಟಿದ್ದೆ. ಸೊ ಇವಾಗ ಅದರಲ್ಲಿರ್ತಕ್ಕಂಥ ನೀರನ್ನೆಲ್ಲ ತೆಗೆದುಬಿಟ್ಟು, ಇದರಲ್ಲಿರೋ ನೀರನ್ನು ತೆಗೆದುಬಿಟ್ಟು ಇವಾಗ ಇದನ್ನ ಮೊಳಕೆ ಕಟ್ಟಿಟ್ಟು ಮಲಗಬೇಕು. ಬೆಳಗ್ಗೆ ಎದ್ದು ಪಲ್ಯ ಮಾಡಿ ಅವನಿಗೆ ಬಾಕ್ಸ್ ಕಟ್ಟಿ ಸ್ಕೂಲಿಗೆ ಕಳಿಸಿ ಆಮೇಲೆ ನಾನು ಮದುವೆಗೆ ಹೋಗಿ ಬರ್ತೀನಿ. ಇಲ್ಲ ಅಂದರೆ ಇವಾಗ ಎಷ್ಟು ಹಠ ಮಾಡ್ದ ಗೊತ್ತಾ ಅವನು. ಅಲ್ಲಿ ಎಷ್ಟೊಂದು ಹಠ ಮಾಡ್ದ ಅಂದರೆ ಯಾರು ಎತ್ಕೊಂಡ್ರೂ ಸುಮ್ಮನೆ ಆಗ್ತಾ ಇರಲಿಲ್ಲ. ತುಂಬ ಅಂದರೆ ತುಂಬ ಹಠ ಮಾಡ್ದ. ಎಲ್ಲಾದರೂ ಫಂಕ್ಷನ್ಗೆ ಹೋದಾಗಲೇ ಆ ರೀತಿಯಾಗಿ ಮಾಡ್ತಾನೆ, ಅಥವಾ ಎಲ್ಲಾದರೂ ಹೊರಗಡೆ ಹೋದಾಗಲೇ ಆ ಥರ ಎಲ್ಲ ತುಂಬ ಹಠ ಮಾಡೋದು ಜಾಸ್ತಿ ಅವನು. ಹಾಗಾಗಿ ಬೆಳಗ್ಗೆನೂ ಅವನನ್ನು ಕರ್ಕೊಂಡು ಹೋಗೋಣ, ನಾಳೆ ಸ್ಕೂಲ್ ರಜೆ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೆ.
ಇಷ್ಟೊಂದು ಹಠ ಮಾಡ್ತಾ ಇದ್ದಾನೆ. ಹಂಗಾಗಿ ಅವನನ್ನು ಸ್ಕೂಲಿಗೆ ಕಳಿಸ್ಬಿಟ್ಟು ನನ್ನ ಮದುವೆ ಮುಗಿಸ್ಕೊಂಡು ಬಂದು ಅದಾದ ನಂತರ ಅವನನ್ನು ಹೋಗಿ ಕರ್ಕೊಂಬರ್ತೀನಿ. ತುಂಬ ಹಠ ಮಾಡ್ತಾನೆ. ಎಲ್ಲಾದರೂ ಹೋದಾಗ ಅವ್ನಿಗೆ ಎಷ್ಟು ಏನು ಹೇಳಿದ್ರು ಕೆಲವೊಂದ್ಸಲ ಅರ್ಥ ಮಾಡ್ಕೊಳ್ಳೋದೇ ಇಲ್ಲ, ಅವ್ನು ಹಂಗೆ ಹಠ ಮಾಡ್ತಾನೆ. ಒಂದು 10:30 ಆಗಿತ್ತು ಟೈಮು ನೈಟು. ಇಷ್ಟೊತ್ತಲ್ಲಿ ಅಂಗಡಿ ಬೇಕು ಅಂಗಡಿ ಬೇಕು ಅಂತ ತುಂಬ ಸುತ್ತಾಡಿಸ್ದ ಅಂತಲೇ ಹೇಳ್ಬೋದು. ಯಾವ ಅಂಗಡಿನೂ ಸಿಗಿಲ್ಲ. ಕೊನೆಗೆ ಪುಣ್ಯ ಒಂದು ಬೇಕ್ರಿ ಸಿಕ್ತು, ಅಲ್ಲೊಂದು ಜ್ಯೂಸ್ ತೊಗೊಂಡು ಬಂದ. ಅವಾಗ ಸ್ವಲ್ಪ ಸಮಾಧಾನ ಆದ ಅಷ್ಟೇ. ಅಲ್ಲಿ ಊಟನೂ ಮಾಡಲಿಲ್ಲ ಆ್ಯಕ್ಚುಲಿ ಅವನು. ಇವಾಗ ಅವನಿಗೆ ಸ್ವಲ್ಪ ಊಟ ಮಾಡಿಸ್ಬಿಟ್ಟು ಮಲಗಿಸ್ಬೇಕು.
ಹಾಗೆ ಮದುವೆಗೆ ಹೋಗಬೇಕಾಗಿತ್ತು. ಸೊ ಹಂಗಾಗಿ ನಾನು ಬೇರೆ ಕೆಲಸ ಇದ್ದಿದ್ದರಿಂದ ಮದುವೆಗೆ ಹೋಗಲಿಲ್ಲ. ಹಾಗೆ ಸ್ವಲ್ಪ ಬ್ಯಾಂಕಿಗೆ ಹೋಗಿ ಅಲ್ಲಿಂದ ಸೀದಾ ಪಾಪು ಪಾರ್ಕ್ ಹೋಗೋಣ ಅಂತ ಹೇಳ್ದ. ಹಂಗಾಗಿ ಅವ್ನಿಗೆ ಇವಾಗ ಪಾರ್ಕಿಗೆ ಕರ್ಕೊಂಬಂದಿದ್ದೀನಿ, ಆಟ ಆಡಿಸ್ಕೊಂಡು ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು.
ಏಯ್, ಅಲ್ಲೆಲ್ಲ ಹತ್ಬಾರ್ದು, ಆ ಕಡೆ ಆಟ ಆಡೋದು, ಆ ಕಡೆ ಆ ಕಡೆ ಆ ಕಡೆ. ಆಗಲೇ ಆಟ ಆಡ್ದಲ್ಲ, ಹಂಗಲ್ಲ. ಬಂದೆ ತಾಳು, ಅಲ್ಲಿ ಬಂದೆ ತಾಳು. ಏ ನಿಧಾನ. ಬಾ, ಬೇಗ ಬಾ ಬೇಗ ಬಾ ಬೇಗ ಬಾ. ಗುಡ್ ಬಾಯ್. ಅದೇ ಯಾಕಂಗ ಅಡ್ಡ ಮಲ್ಕೊಂಡ್ ಬರ್ತೀಯಾ? ಬಾ ಇಲ್ಲಿ ಚಿನ್ನಿಮಾ. ನಿಧಾನ. ಏ ಗುಡ್ ಬಾಯ್. ಸಾಕ್ ಬಾ, ಮನೆಗೆ ಹೋಗೋಣ ಬಾ ಇಲ್ಲಿ ಪಾಪು. ಬಾಮ್ಮ ಹೋಗೋಣ. ಅವ್ರು ಹುಡುಗರು ಆಟ ಆಡ್ಲಿ ಬಾ, ನಾವು ಹೋಗೋಣ. ಸಾಕು ಸಾಕು ಬಾರಮ್ಮ, ತುಂಬ ಹೊತ್ತಾಯ್ತು ನಾವು ಬಂದು. ಏನ್ ಜಾಸ್ತಿ ಆಟ ಆಡ್ತೀಯಾ? ನನ್ನ ಹತ್ರ ಬಾ ಇಲ್ಲಿ, ಜೋಕಾಲಿ ಆಡೋಣ ಬಾ, ಜೋಕಾಲಿ ಬೇಗ ಬಾ. ಇಲ್ಲಿವರೆಗೂ ಬಾ, ಹೇಳ್ತೀನಿ ಬಾ, ಏನೋ ಹೇಳ್ತೀನಿ ಬಾ ನಿನಗೆ. ನಾನೇನೋ ಹೇಳ್ತೀನಿ ಬಾರಮ್ಮ. ನಾ ಏನೋ ಕೊಡ್ತೀನಿ ಬಾ ಇಲ್ಲಿ, ತಿನ್ನೋದಕ್ಕೆ ಕೊಡ್ತೀನಿ ಬಾ ಇಲ್ಲಿ, ಬೇಗ ಬಾ. ಎಲ್ಲ ಗೊತ್ತು ನಿಂಗೆ ಜಾಣ, ಏನು ಕೊಡಲ್ಲ ಸುಮ್ಮನೆ ಕರೀತಾಳೆ ಅಂತ ಅಲ್ಲ.
ಹಾಗೆ ಇಷ್ಟು ದಿನದಿಂದ ನಾನು ಇದಕ್ಕೋಸ್ಕರನೇ ಕಾಯ್ತಾ ಇದ್ದೆ ಅಂತ ಹೇಳ್ಬೋದು. ಮನೇಲಿ ನಾನು ಯೂಸ್ ಮಾಡ್ತಾ ಇರೋ ನೀರು ಬೋರ್ವೆಲ್ ನೀರು. ಸೊ ಪಾತ್ರೆಗಳಂತೂ ಎಷ್ಟೊಂದು ಪಾತ್ರೆಗಳು ಹಾಳಾಗ್ತಾ ಇದ್ದಾವೆ. ಕಪ್ಗಳೆಲ್ಲ, ಅದು ಲೋಟಗಳೆಲ್ಲ ಹೆಂಗೆ ಅಂದರೆ ಕಪ್ಪಗೆ ಆಗ್ತಾ ಇದ್ದಾವೆ. ಹಾಗೆ ಎಷ್ಟೊಂದು ತಟ್ಟೆಗಳೆಲ್ಲ ಸೀಳ್ಬಿಡ್ತಾ ಇದ್ದಾವೆ. ಹಾಗಾಗಿ ಯಾವಾಗ ಮುನ್ಸಿಪಾಲ್ನಲ್ಲಿ ಹಾಕ್ಸ್ಕೋತೀನಪ್ಪ, ಸಿಹಿ ನೀರು ಯಾವಾಗ ಬರುತ್ತೋ ಅಂತ ವೇಟ್ ಮಾಡ್ತಾ ಇದ್ದೆ. ಅದೇ ಟೈಮ್ಗೆ ಇಲ್ಲಿ ಮೀಟ್ರ್ನಲ್ಲಿ ಅಂತ ಹಾಕೋದಕ್ಕೆ ಬಂದರು. ಸೊ ಹಂಗಾಗಿ ಇವಾಗ ಸ್ವಲ್ಪ ಸಮಾಧಾನ ಆಯಿತು. ಆದರೆ ನೀರನ್ನು ಯಾವಾಗ ಇನ್ನೂ ಸಿಹಿ ನೀರನ್ನ ಬಿಡ್ತಾರೋ ಗೊತ್ತಿಲ್ಲ.
ಏಯ್, ಎಷ್ಟೋ ಗಲಾಟೆ ಮಾಡ್ತಿರೋದು ನೀವು ಅವಾಗಿಂದ. ಅಲ್ಲಿ ವಯರಿಗೆ ಬರಬೇಡ ಅಂತ ಹೇಳಿಲ್ವಾ? ನಡಿ ಆ ಕಡೆ. ನೋಡು ನೋಡು, ಕಿತ್ಮಿ ನೋಡು, ಕಿತ್ಮಿ ನೋಡು ಲೇ ಪಾಪು. ಏ, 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 ಎಷ್ಟು ಗಲಾಟೆ ಮಾಡೋದು? ಬರ್ತಿಲ್ಲ ಈಗ. ಬಾ, ಕುತ್ಕೋ ಬಾ ಇಲ್ಲಿ. ಇಲ್ಲ, ಅಕ್ಕನ ಜೊತೆ ಕುತ್ಕೋ ಬಾ. ಏ, ಏನು ತಿಂತಿದ್ದ ನಾನು? ಅಣ್ಣ. ಹಾಂ.
ಹಾಗೆ ನೆಕ್ಸ್ಟ್ ಡೇ ಬಂದು ಇದಕ್ಕೆಲ್ಲ ಕಾಂಕ್ರೀಟ್ ಹಾಕಿ ಈ ರೀತಿ ರೆಡಿ ಮಾಡಿ ಹೋದರು. ಹಾಗೆ ಇವತ್ತಿನ ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋ ಜೊತೆ. Thank you for watching. Thank.